Hi friends, welcome to Sakkarenadu Kempa YouTube channel. ನೋಡಮ್ಮ, ಇವತ್ತು ಯಾವ್ದಾರ ಒಂದು ಏನಾದರೂ ಟಾಪಿಕ್ಗಳ ತಗೊಂಡು ಪ್ರ್ಯಾಂಕ್ ಮಾಡೋಣ. ಒಂದು ಫಾರ್ ಎಕ್ಸಾಂಪಲ್, ಒಂದು ಐದು ಲಕ್ಷನ ಕೊಟ್ಟರೆ ನೀನು ಏನು ಮಾಡ್ತೀಯ ಅಂತ ಕೇಳಿ ನೋಡಮ್ಮ. ಅವಳು ಏನೇನು ಏನು ಮಾಡ್ತಾಳೆ, ಯಾವ ಥರ ಬಳಸ್ಕೊತಾಳೆ, ಏನು ಅಂತ ವಿಷಯ ಗೊತ್ತಾಗುತ್ತೆ. ಬನ್ನಿ. ಈ ಕೆಲವರು ಇರೋ ರಸ್ತೆ ಬಗ್ಗೆ ಕೇಳ್ತೀರಾ, ರಸ್ತೆ ಭಯಂಕರವೇ, ಸಖತ್ತಾಗವೆ, ಅವಾರ್ಡ್ ಕೊಡಬೇಕು ನಮ್ಮೂರಿಗೆ. ಇವತ್ತಿನ ಜನ್ರೇಷನ್ನ ಹೆಂಗೆ ಟೆಕ್ನಾಲಜಿ ಎಷ್ಟು ಅಫಿಸಿಯಲಾಗಿ ನಡೀತಾ ಇದೆ, ಎಂತೆಂಥ ಹೈಫೈ ಸಿಟಿ ಆಯ್ತಾವೆ, ಜನನೂ ಹೈಫೈ ಜೀವನ ಮಾಡ್ತಾವ್ರೆ. ಅಂಥದ್ರಲ್ಲಿ ಇಡೀ ನಮ್ಮೂರೆಲ್ಲ ಒಂದು ರೌಂಡ್ ಹೊಡ್ಕೊ ಬಂದ್ರೂ ರಸ್ತೆಗಳು ಹಿಂಗವೆ, ಇನ್ನು ಕಿತ್ತು ಹೋಗಿ ನಿಂತವೆ, ಇನ್ನು ಕಿತ್ತು ಹೋಗಿ ನಿಂತವೆ ಎಲ್ಲ ಪೂರ್ತಿ. ಇದು ಹೇಳೋರು ಕೇಳೋರು ಯಾರೂ ಇಲ್ಲ, ಏನಿಲ್ಲ. ಎಲೆಕ್ಷನ್ ಟೈಮಲ್ಲಿ ಓಟ್ ಹಾಕ್ಬೇಕಷ್ಟೇ. ಇವೆಲ್ಲ ರೆಡಿ ಮಾಡೋರು ಇಲ್ಲ, ದುಡ್ಡೇ ಇಲ್ಲ, ಅದೇ ಇಲ್ಲ, ಏನೂ ಇಲ್ಲ, ಯಾವ ಸವಲತ್ತುಗಳು ಇಲ್ಲ, ನಮ್ಮೂರು ಗ್ರ್ಯಾಂಟ್ಗಳು ಇಲ್ಲ. ನಾವೇ ಗ್ರ್ಯಾಂಟ್ಗೆ ತುಂಬ ಒದ್ದಾಡ್ದೋ, ನಮಗೆ ಒಂದೇ ಒಂದು ಗ್ರ್ಯಾಂಟು ಒಂದೇ ಒಂದು ಗ್ರ್ಯಾಂಟ್ ಕೊಡದೆ ಹೋಗ್ಬಿಟ್ರು. ಯಾಕೆ ಏನು ಅಂತ ಗೊತ್ತಿಲ್ಲ. ಆ ಥರ ಐತೆ ವ್ಯವಸ್ಥೆ, ಹೆಂಗೈತೆ. ಬಟ್ ಹೇಳೋರಿಲ್ಲ ಕೇಳೋರಿಲ್ಲ. ಇಲ್ಲೇನಾಗುತ್ತೆ ಅಂತಂದರೆ ನಮ್ಮ ಹಳ್ಳಿಗಳಲ್ಲಿ ಯಾವುದನ್ನು ಕೇಳೋಕ್ಕಾಗಲ್ಲ. ಯಾವುದೇ ವಿಷಯ ಆಗಿರ್ಬೋದು, ಕೇಳಂದೇ ತಪ್ಪು ಅಂತಾರೆ. ಏನಾದರೂ ಕೇಳಿದ್ರೆ ಕೇಳಂದೇ ತಪ್ಪು ಅಂತಾರೆ. ಈ ಮೋರಿ ಎಲ್ಲ ಇಲ್ಲಿ ಮಾಮೂಲಿ ರಸ್ತೆಯಲ್ಲೇ ಹೋಯ್ತಿದ್ದು ಮನೆ ನೀರೆಲ್ಲ, ಈ ಮೋರಿ ಆಗಿರೋದಷ್ಟೇ, ಇದೆಲ್ಲ ರಸ್ತೆ ಆಗಿಲ್ಲ. ಯಾರು ಧ್ವನಿ ಎತ್ತಿದ್ರೆ ಆ ಧ್ವನಿ ಎತ್ತರದೇ ತಪ್ಪು ಅನ್ನೋ ಥರ ಜಗಳಗಳು ಶುರುವಾಯ್ತವೆ. ಆ ಉದ್ದೇಶಕ್ಕೋಸ್ಕರ ಯಾರೂ ಅದ್ರ ಬಗ್ಗೆ ಏನೂ ಮಾತಾಡೋಕ್ಕೋಗಲ್ಲ, ಸುಮ್ಮನೆ ಆಗ್ಬಿಡ್ತಾರೆ. ಬನ್ನಿ ನೋಡಮ್ಮ ಇವತ್ತಿನ ಸ್ಪೆಷಲ್ ಬ್ಲಾಗ್. ಏನ್ಲೇ ಅವು ಹುಳ್ಳಿಕಾಳ? ಹಾಂ ಹಾಂ, ಅರ್ಧ ಬಾ ಇಲ್ಲಿ ಚೆಲ್ಲು, ಇನ್ನರ್ಧ ಬಾ ಅಲ್ಲಿ ಸೋಸ್ಕಂದು ಟಿಂಗ್ ಮಡಿಕೋ. ಕಾಸು ಅವರು ಪಾಪ ಅರ್ಧ ಬರ್ಧ ಮೀಸ್ಕೊಂಡಿರ್ತಾರೆ ಅಲ್ವಾ.
ಹೋಗಿರವ್ ಇನ್ನೇನ್ ಮಾಡ್ಕದ್? ನೀನ್ ದುಡ್ಡು ತಂದಿರವಲ್ಲ, ಹಳೆ ಹುಳಿ ಕಾಳು ಬಾ.
ಹಳೆ ಹುಳ್ಳಿಕಾಳು, ಹಾಂ ಹಳೆ ಹುಳ್ಳಿಕಾಳು ಅವ್ಯಾಕಲ್ಲಿ ಬಿಸಾಕಿದೆ, ಹುರ್ಕೊಂಡ್ ತಿಂದಿದ್ರೆ ಐತಿರ್ನಿಲ್ವಾ?
ಹ್ಞೂ, ದುಡ್ಡು ಕೊಡ್ತ ತಂದಿರೋ ಆ ಹುಳ ಆಗಿರವೆಲ್ಲನೂ ನಿನ್ ಚೆನ್ನಾಗಂದೆ.
ಏ ಹುಳ ಹುರ್ದಾಗ ಬಿಸಿಲಿ ಹುರ್ದಾಗ ಅವು ಸತ್ತೈತಬೇಕಲ್ಲೇ.
ಬೇಕಾದ್ರೆ ಹುರ್ಕೊಡ್ತೀನಿ, ತಿನ್ನು ನೀನು.
ನೀನು ತಿನ್ಬೇಕಂತೆ, ನಾವು ತಿನ್ನುವಂಗಿಲ್ವಂತೆ.
ನಾವು ತಿನ್ನಿಕ್ಕಿಲ್ಲ. ಹ್ಞೂ, ಇಲ್ಲ ಇಲ್ಲ ಇಲ್ಲ, ನಮ್ಗೇನು ಅಂತ ಕಾಯಿಲೆ ಏನು ಬಂದಿಲ್ಲ ತಿನ್ನೋಂಥ ಕಾಯಿಲೆ.
ಹಾಂ ಹಾಂ, ಓ ಕಾಯಿಲೆ ಬಂದಿರೋರು ತಿನ್ಬೇಕಾ? ಯಾವ ಕಾಯಿಲೆಗೆ ತಿಂದಾರ ಅದ?
ನೀನು ಹೇಳೋ ಲೆಕ್ಕಾಚಾರ ನೋಡು, ತಿನ್ಬೇಕಂತೆ ಅಂದರೆ ನಾವು ತಿನ್ನಿಕ್ಕಿಲ್ಲ ಅವೆಲ್ಲ.
ಹಾಂ ಹಾಂ ಹಾಂ,
ಹ್ಞೂ.
ಇದಾಲೆ ಎದ್ಬಿಡ್ತಾ ಇದ ವಿಡಿಯೋ ಮಾಡ್ತಾವೆ ಈಗ ನಮ್ಮ ಆಮೇಲೆ ಎತ್ಕೊತೀನಿ, ಆಟ ಆಡಿಸ್ತೀನಿ. ಎದ್ಬಿಡ್ತು ಈಗ, ಎದ್ದು ಬತ್ತು ಇದು, ಎದ್ದು ಬತ್ತು ಚಿನ್ನಮರಿ ಬಂಗಾರ ಚಿನ್ನಮರಿ. ಏನದು ಯಾವುದೋ ಇದು ಬಂದ್ಬಿಟ್ಟದೆ, ಅದಕ್ಕೇನಂತಾರೆ? ಹಾಂ,
ಹ್ಞೂ.
ಇದು ಮುರಿದೋಗ್ಬಿಡೋದು ಈಗ, ಜಸ್ಟ್ ಮಿಸ್ಸು ಮುರಿದೋಗ್ಬಿಡೋದು. ಆಲೆ ಎರಡು ಮುರಿದೋಗಿದ್ದು ಕನ್ನಡಕಗಳು.
ಎಲ್ಲಿ ಇಟ್ಕೋಬೇಕಾ?
ನೀನೇನು ಇಟ್ಕೊಬೇಡ, ಏನು ಇಟ್ಕೊಬೇಡ.
ಇಟ್ಕೋಬೇಡ್ದ? ಹಾಂ, ಆ ಸೂಜಿಗೆ ದಾರ ಹಾಕಕ್ಕೆ ಪ್ರೀಕಿಲ್ಲ ನ್ಯಾಯವಾಗಿ.
ಇಲ್ಲ ಇಲ್ಲ.
ಹಾಂ, ಕಣ್ಣೇ ಕಣ್ಣೇ ಕಾಣಿಕಿಲ್ಲ ಅಂತಾಳೆ.
ಹ್ಞೂ, ಅದು ಹೆಂಗೆ ಕಟ್ಕೊಂಡ ನಿನ್ನ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಅಟ್ಕಸ್ಕೊತಾವೆ ಅಟ್ಕಸ್ಕೊತಾವೆ ಎಲ್ಲವ.
ಹಾಂ ಹಾಂ, ಒಂದೊಂದಾಗಿ ಎಲ್ಲ ಉಂಟೈತಾತವಂತೆ, ಒಂದೊಂದಾಗಿ ಆಟಕಸ್ಕತಾವೆ, ಎಲ್ಲ ಸೇರ್ಕತಾವೆ. ಹಾಂ ಹಾಂ, ಒಂದಿನ ಯಾರು ಆಸ್ಪತ್ರೆಗೆ ಯಾರು ಒಯ್ಕ, ಇವಳು ಹೋಗೇ ಇಲ್ಲ, ಎಲ್ಲ ಒಯ್ತಾರೆ, ಇವಳು ಆಸ್ಪತ್ರೆಗೆ ಯಾವತ್ತೂ ಹೋಗಿಲ್ಲ.
ಹ್ಞೂ, ನಾನು ಒಂದಿನ ಆಸ್ಪತ್ರೆಗೆ ಹೋದಳಲ್ಲ. ಹ್ಞೂ ಹ್ಞೂ, ಹೋಗೇ ಇಲ್ಲ.
ಹಾಂ, ಅಷ್ಟು ಅಚ್ಚುಕಟ್ಟಲ್ವಾ, ಅದಕ್ಕೆ ಒಯ್ಕಿಲ್ಲ.
ಹ್ಞೂ,
ಹಾಂ, ಈಗ ನಿನಗೆ ಒಂದು ಐದು ಲಕ್ಷ ದುಡ್ಡು ಕೊಟ್ರೆ ಏನು ಮಾಡಿ?
ಏನು ಮಾಡೋರು ಏನು ಮಾಡೋವು?
ಹಾಂ, ಏನು ಮಾಡಿ ಅಂತ
ನಾನು ಸಂಪಾದನೆ ಮಾಡ್ತಾಯಿದ್ದೇನಾ?
ನಾನು ಕೊಟ್ಟರೆ ಈಗ ಐದು ಲಕ್ಷವ ಏನು ಮಾಡಿಲಿ ಅದ?
ಹ್ಞೂ, ನೀನು ನನಗೆ ಕೊಟ್ಟು.
ಹಾಂ,
ಹ್ಞೂ
ಎಲ್ಲ ಕೊಟ್ಟೆ ಅಂತ ಕೊಟ್ಟೆ.
ಹ್ಞೂ ಹ್ಞೂ,
ಹಾಂ, ಏನು ಮಾಡಿ ನೀ ತಲೆಯಲ್ಲಿ ಏನು ನೋಡೋದು ಆಗ?
ಬಂದಮೇಲೆ ಓಡ್ತದೆ ಈಗೆಲ್ಲ.
ಬಂದ್ಮೇಲೆಲ್ಲ ಈಗ ಬಂದದೇ ಅಂತ ತಿಳ್ಕೊ, ನಿಂತವ ಅದೇನು ತಿಳ್ಕೊ.
ಹ್ಞೂ ಹ್ಞೂ ಹ್ಞೂ, ಏನು ಮಾಡೋರು ಖರ್ಚು ಮಾಡ್ತೀನಿ ಬೇಕಾದರೆ ಬೇಕಾದರೆ.
ಹಾಂ, ಏನು ಮಾಡಿ? ಏನ ಯಾ ಯಾತ್ಯಾತ್ಕೆ ಯಾತ್ಯಾತ್ಕೆ ಹೇಳು.
ಯಾತಕ್ಕೆ ಖರ್ಚು ಮಾಡಾದ್ಮೇಲೆ ತಾನೇ ಗೊತ್ತಾಗೋದು. ಓ, ದುಡ್ಡು ಇಲ್ಲ
ಅದೇ ಅಂದಾಜಲ್ಲಿ ಯಾತ್ಯಾತ ಖರ್ಚು ಮಾಡಿ ಹೇಳಲೆ.
ರೀ, ದುಡ್ಡು ಬಂದ್ಮೇಲೆ ತಾನೇ ಖರ್ಚಾದಾಗ ಇಷ್ಟಿಷ್ಟು ಖರ್ಚಾಯಿತು.
ಈಗ ಬಂದದೇನು ತಿಳ್ಕಲೇ,
ಹ್ಞೂ, ಖರ್ಚಾದ್ಮೇಲೆ ನನ್ನ ಲೆಕ್ಕ ಸಿಗೋದು.
ಲೆಕ್ಕ ಸಿಗೋದು.
ಹ್ಞೂ, ಇಂತಿಂತಕ್ಕಿಷ್ಟು ಖರ್ಚು ಮಾಡಿದೆ,
ಏನೇನು ತಗಂಡಿ ಆಯ್ತು ಈಗ ಇದ್ರೆ?
ಆಮೇಲೆ ದುಡ್ಡು ಬಂದಮೇಲೆ.
ಅಲ್ಲ, ಈಗ ದುಡ್ಡು ಬಂದದೇನು ತಿಳ್ಕಲಿ ಆಯ್ತು.
<laughs> ನೀನು ನನ್ನ ಕೈಲಿ ಐವತ್ತು ಸಾವಿರ ಕೊಟ್ಟೆ, ಹಾಂ, ನಾನು ಖರ್ಚು ಮಾಡಿದೆ ಆವಾಗ.
ಹಾಂ ಹಾಂ, ಐವತ್ತು ಸಾವಿರ ಅಲ್ಲ, ಐದು ಲಕ್ಷ.
ಹ್ಞೂ
ಹಾಂ, ಅದೇ ಐದು ಲಕ್ಷ ಈಗ ನಿಂತವ ಅದೇನ್ಕೋ, ಏನು ಮಾಡಿ ಅಂತ.
ಹ್ಞೂ, ಏನು ಮಾಡೋರು ಅದರಲ್ಲಿ?
ಹಾಂ,
ಮಡಗಿರ್ತೀನಿ ಹಂಗೆ, ಬೀರಲ್ಲಿ ಪೂಜೆ ಮಾಡ್ತೀನಿ.
ಹಂಗೆ ಬೀರೋಲ್ ಮಡಿಕತ್ತಿದೆ, ಇನ್ನೇನು ಮಡಿಕಿಲ್ಲ.
ಹ್ಞೂ ಹ್ಞೂ, ಪೂಜೆ ಮಾಡ್ತೀನಿ.
ಖರ್ಚು ಮಾಡಬೇಕು ಅಂದ್ರೆ ಯಾತ ಖರ್ಚು ಮಾಡಿ ಅದ?
ಏನಾರು ಇರ್ತವೆ ಸಣ್ಣ ಪುಟ್ಟ.
ಏನು ಸಣ್ಣ ಪುಟ್ಟ ತಿಂಡಿ, ಐಸ್ ಕ್ರೀಮ್ ತಿನ್ನೋದ?
ಹ್ಞೂ, ಏನು ಇವನು ಕೊಟ್ಟು ಮಾಡ್ಕೊಳ್ಳೋ ನನಗೆ ಅದಕ್ಕೆ.
ಹಾಂ ಹಾಂ, ಕೊಟ್ಟೆ ಇಲ್ವಾ ಯಾವತ್ತುವೇ?
ಹ್ಞೂ, ಐಸ್ ಕ್ರೀಮ್ ತಿನ್ಬೇಕಂತ.
ಹಾಂ, ಇನ್ನೇನು ಕುರ್ಕುರೆ ತಿಂದಿಯಾ?
ಹ್ಞೂ
ಇನ್ನೇನು ತಿಂದಿ? ಗೋಬಿ,
ಹ್ಞೂ, ಒಯ್ತಾನಲ್ಲ ಗೋಬಿ ಅಂಗಡಿಗೆ.
ಪಾನಿಪುರಿ?
ಹ್ಞೂ
ಹಾಂ, ಇನ್ನೇನು ಮಾಡಿ ಹೇಳು, ಇನ್ಯಾವ ಥರ ಖರ್ಚು ಮಾಡಿ ಹೇಳು ಆಯಿತು. ಅದು ಗೊತ್ತಿಲ್ವಾ? ಹೆಂಗೆ ಖರ್ಚು ಮಾಡಬೇಕು ಅಂತಲೂ ಗೊತ್ತಿಲ್ವಾ?
ಹ್ಞೂ,
ಏನು ತಗೋಬೇಕು ಅಂತಲೂ ಗೊತ್ತಿಲ್ಲ, ಅಂದಾಜು ಗೊತ್ತಿಲ್ಲ.
ಯಾಕೆ ಮನೆ ಸಾಮಾನು ಏನಾದ್ರು ತಗೋತೀನಿ, ಏನಾದ್ರು ಬೇಕಾದರೆ ಸುಮ್ಮ ಸುಮ್ಮನೆ ತಗೊಳಿಕ್ಕಿಲ್ಲ.
ಮನೆ ಸಾಮಾನ, ಅದೇ ಮನೆ ಸಾಮಾನ್ಗೆ ಏನು, ಮನೆ ಸಾಮಾನು ಏನು ತಗಂದಿ ಅಂತ
ಆ ಟೈಮ್ಗೆ ಏನು ಬೇಕಾ ಅದು ತಗೋಬೋದು.
ಯಾವ ಟೈಮ್ಗೆ?
ನಂಗೆ ಯಾವ ಟೈಮ್ಗೆ ಏನು ಯೂಸ್ ಮಾಡ್ಬೇಕು ಆ ಟೈಮ್ಗೆ ಅದು ತಗೋಬೋದು.
ಏನು ಇದು ಕೊತ್ತಂಬರಿ ಸೊಪ್ಪು, ಮಾಮೂಲಿ ತಪ್ಸಿಗೆ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ.
ಹ್ಞೂ, ಏನಾರ ಆಗಲಿ ಆ ಟೈಮ್ಗೆ ಏನಿಲ್ಲ ಅದು ತಗೋಬೋದು.
ಹಾಂ ಹಾಂ ಹಾಂ,
ಹ್ಞೂ, ದುಡ್ಡೊಂದು ಇರ್ಬೇಕಷ್ಟೇ.
ಅದೇ ಐದು ಲಕ್ಷಕ್ಕೆ.
ಹ್ಞೂ, ಐದು ಲಕ್ಷ ಅಂತಲ್ಲ, ಹತ್ತು ರೂಪಾಯಿನೇ ಖರ್ಚು ಮಾಡ್ಬೋದು ಅದರಲ್ಲಿ, ಈಗ ಸಾವಿರ ರೂಪಾಯಿನೇ ಖರ್ಚು ಮಾಡ್ಬೋದು.
ಹಾಂ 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 ನೋಡಿ ಈಗ
ಏನು ಬೇಕಾದವು ತಗೊಬರೋದು ಅಷ್ಟೇ. ಸುಮ್ಮನೆ ಬ್ಯಾಡ್ದೆ ಹೋದವೆಲ್ಲ ಯಾಕೆ ತಕಂಡು?
ಏನು ಮಾಡಬೇಕು, ಐದು ಲಕ್ಷ ಇದ್ದರೆ ಜೀವನ ಹೆಂಗೆ ರೂಪಿಸ್ಕೋಬೇಕು ಅನ್ನೋ ಏನು ಮೆಂಟಾಲಿಟಿ ಐಡಿಯಾ ಏನೋ ಇಲ್ವೇ ಇಲ್ಲ.
ಹ್ಞೂ, ಇಲ್ಲ, ಜನ ಕೊಟ್ಬಿಟ್ಟು ಬಡ್ಡಿ ವ್ಯವಹಾರ ಮಾಡ್ದ.
ಹಾಂ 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 ಅದು ಯಾವ ಥರ ಬಳಸ್ಕೋಬೇಕು, ಏನು ಮಾಡಬೇಕು, ಏನು ಒಡವೆ ತಗೋಬೇಕಾ, ಮತ್ತೊಂದು ತಗೋಬೇಕಾ, ಏನು ಮ ಏನೋ ಏನೋ ಮಾಡ್ತೀನಿ ಏನೋ ಮಾಡ್ತೀನಿ ಏನೋ ಮಾಡ್ತೀನಿ ಇಷ್ಟೇ.
ನೀನು ಹೇಳಲ್ಲ ಕಚ್ಚಾರ. ಹಾಂ. ಹ್ಞೂ ಹ್ಞೂ ಒಡವೆಗೆ ಹೋದೆ.
ಹಾಂ
ಹ್ಞೂ, ಫಸ್ಟ್ ಒಂದು ಮನೆ ಕಟ್ಟಿ ತಕೊಂಬಂಗಿಲ್ಲ, ಒಡವೆಗೆ ಹೋಯ್ತೀನಿ.
ಹಾಂ ಹಾಂ ಫಸ್ಟು ಮನೆ ಕಟ್ಟಿ ಹಾಂ ಏನೋ
ಹ್ಞೂ, ಆಮೇಲೆ ಒಡವೆ.
ಒಡವೆ.
ಹ್ಞೂ, ಈಗೆಲ್ಲಿ ಒಡವೆಗೆ ಹೋಗ್ತೀನಿ.
ಹಾಂ ಹಾಂ ಮನೆ ಕಟ್ಟಾದ್ಮೇಲೆ ಒಡವೆಯಾ?
ಹ್ಞೂ
ಹಾಂ ಮಾಡಿಸಿ ಹೇಳೀನಿ ಅಲ್ಲಿ ಇವ್ರಿಗೆ, ಯಾರು ಸೇಟಿಗೆ ಹೋಗಿ ಫೋನ್ ಮಾಡಿ ಒಂದು ನೂರೈವತ್ತು ಗ್ರಾಮ್ಗೆ ಮನೆ ಆದಮೇಲೆ ಬಿಡ್ಸ್ಕೊ ತಗೋತೀವಿ, ಈ ಡಿಸೈನ ಇವು ಈಗಿನಿಂದಲೇ ಮಾಡಿ ಅಂತ ಹೇಳಿನಿ.
ಹ್ಞೂ ಹ್ಞೂ
ಹಾಂ ಡಿಸೈನ್ ಮಾಡಬೇಕಲ್ಲ, ಕೆತ್ತಬೇಕಲ್ಲ ಅವೆಲ್ಲನೇ, ಉಜ್ಜರಿ ತಗಂಡು.
ಹ್ಞೂ ಹ್ಞೂ
ಹಾಂ ಅದಕ್ಕೆ ಹಾಂ ನಿನ್ ನಿನಗೆ ಐವತ್ತು, ಇವನ್ಗೆ ಐವತ್ತು, ಇನ್ನೊಬ್ಬನಿಗೆ ಐವತ್ತು, ಒಟ್ಟು ನೂರೈವತ್ತು ಗ್ರಾಮು.
ಹ್ಞೂ ನಂಬ್ಕೊಂಡ್ರೆ ಚಿನ್ನನೂ ಮಾಡಿಸ್ತಿದ್ದಿ. ಏ, ಒಬ್ಬಂಗೆ ಮಾಡಿಸಿದ್ರೆ ಸಾಕು ನೀನು, ಅವನ ಯಾಕತ್ತಾರ.
ಹಾಂ ಹಾಂ
ಹ್ಞೂ, ಒಬ್ಬಂಗೆ ಮಾಡಿಸು ಸಾಕು. ವೈದಂಗೆ ಆ ವೈದಂಗೆ ಮಾಡ್ಸಿರೋ ಉಂಗುರನೇ ಹಾಕ ಬಂದೀವಿ, ನಾವೇನು ತಿರುಗಿ ಮಾಡಿಸಿಲ್ಲ.
ಏನು ಮಾಡ್ಬೇಕು? ಹೌದು.
ಕೆಂಚನ್ಗೆ ಏನು ಮಾಡಿಸಿದವು?
ಹಾಂ ಏನು ಮಾಡಿಸಿಲ್ವಾ?
ಹಾಂ, ಎಲ್ಲ ವಾ ನೀನು ಮಾಡಿಸ್ಬೇಕು.
ಯಾರು ಮಾಡಿಸ್ಬೇಕಾಗಿರೋರು? ನಾನು ನನಗೆ ತೀಟ್ ಬಂದು ಮಾಡ್ಸೋಣ?
ಹ್ಞೂ, ನಮ್ಮ ಅಪ್ಪನ ಮನೇಲಿ ಏನು ಮಾಡ್ಸಲ್ಲ.
ಅವ್ರು ನಮ್ಮಪ್ಪನ ಮನೇಲಿ ಮತ್ತೆ ಎಲ್ಲ ಮಾಡಿಸ್ಕೊಟ್ಟವ್ರೆ.
ಯಾರು?
ಈಗ ಮಕ್ಕಳಿಗೆ ತವಿಂದ ಹಿಡ್ದು ಹೆಣ್ಮಕ್ಳು ತವಿಂದ ಹಿಡ್ದು ಎಲ್ಕ ಮಾಡಿಸ್ಕೊಟ್ಟವ್ರೆ.
ಹ್ಞೂ, ನಮ್ಮ ಮನೇಲಿ ಮಾಡ್ಸಲ್ಲ.
ಹಾಂ ಮಾಡ್ಸಲ್ಲ ಏಕೆ?
ಹ್ಞೂ, ಎಲ್ಲಿ ನೀನು ಗಂಡು ಮಗ ಇದ್ದಿದ್ದಿ ದುಡ್ದಾಕ್ತಿದಿ, ಸಾಲ ಮಾಡೋದು ತೀರ್ಸ್ಕತಿದಿ.
ಹಾಂ ಓ ಹೆಣ್ಮಕ್ಳಿರೋರು ಯಾರು ಸಂಪಾದನೆ ಮಾಡ್ತಾ ಇಲ್ಲ, ಊಟ ಮಾಡ್ತಾ ಇಲ್ಲ.
ಸಂಪಾದನೆ ಮಾಡ್ತಾರೆ, ಸಾಲ ಮಾಡ್ಕೊಂಡೆ ತೀರ್ಸಾರ ಯಾರು?
ಹಾಂ ಹಾಂ ಹಾಂ
ಹ್ಞೂ, ಮಾಡಿಸ್ಬೋದು ಸಾಲ ಮಾಡ್ಕೊಂಡು ತೀರ್ಸ.
ಈಗ ಹಂಗಾರೆ ಹೆಣ್ಮಕ್ಳಿರೋರು ಯಾರು ಸಂಪಾದನೆ ಮಾಡ್ತಾ ಇಲ್ಲ, ಹೊಸ ಮನೆ ಕಟ್ತಾ ಇಲ್ಲ, ಲಕ್ಷಾಂತರ ರೂಪಾಯಿ ದುಡ್ಡು ಸಂಪಾದನೆ ಮಾಡ್ತಾ ಇಲ್ಲ.
ಮಾಡೋರ್ ಮಾಡ್ತಾವ್ರೆ.
ಮಾಡೋರು ಮಾಡ್ತಾರೆ, ನಿಮ್ಮ ಮಟ್ಟಿಯವ್ರು ಮಾಡ್ತಾ ಇಲ್ಲ ಅಷ್ಟೇ.
ಹ್ಞೂ, ನೀನೇ ಗದ್ದೆಲ್ಗೆ ಏದಾಗಿದ್ರೆ ಎಷ್ಟು ಸಂಪಾದನೆ ಮಾಡ್ಬಿಡ್ತಿದ್ದೆ ಗದ್ದೆಲಿ.
ಇದರಲ್ಲೇನು ಭಾರಿ ಈಜಿ ಅನ್ಕೊಂಬಿಟ್ಟಿದೀಯಾ?
ಇದ್ರಲ್ಲೂ ಕಷ್ಟನೇಯ, ಕಷ್ಟ.
ಇದರಲ್ಲಿ ಏನೇನಾಯ್ತವೆ ಗೊತ್ತಿಲ್ವಾ? ಈಗ ದಿನ ಹತ್ತರಿಂದ ಹದಿನೈದು ನಿಮಿಷ ವಿಡಿಯೋ ಮಾಡಲೇಬೇಕಾ ದುಡ್ಡು ಬರಬೇಕು ಅಂದರೆ?
ಹ್ಞೂ ಹ್ಞೂ
ಅಷ್ಟೋ ಇಷ್ಟೋ ಅದರಲ್ಲೂ ಬೇಜಾನ್ ರೂಲ್ಸ್ ಅವೆ.
ಹ್ಞೂ
ಕಾಪಿ ರೈಟ್ಸ್ ಆಗಿರ್ಬೋದು, ಆಮೇಲೆ ಹ್ಯಾರಾಸ್ಮೆಂಟ್ ಆಗಿರ್ಬೋದು, ಆಮೇಲೆ ಮತ್ತೊಂದು ಅಕೌಂಟು ಮಾನಿಟೈಸೇಷನ್ ಟೂಲ್ಸ್ ಅಂತ ಇರ್ತಿರ್ತವೆ.
ಹ್ಞೂ ಇದು ನೆಳ್ಳಲ್ಲಿ ಕುತ್ಕೊಂಡ್ ಮಾಡ್ಬೋದು, ಬಿಸ್ಲಲ್ಲಿ ಗೇಯಕ್ಕಾಗಲ್ಲ ಹೇಳು.
ಏನೋ ಎಲ್ಲ ಒಂದೇ.
ಬಿಸ್ಲಲ್ಲಿ.
ಇದು ಪ್ರತಿದಿನ ವಿಡಿಯೋ ಮಾಡಲೇಬೇಕು. ಇದರಲ್ಲಿ ಆಕ್ಟಿವ್ ಇದ್ರೇ ಯೂಟ್ಯೂಬ್ ವಿಡಿಯೋ ಯಾವುದೇ ಆಗಲಿ ಈಗ ಹಾಕೋದು ಒಂದು ಮೂರು ದಿನ ಗಂಟ ಅಷ್ಟೇ ಅದು ಓಡೋದು.
ಹ್ಞೂ
ಆಮೇಲೆ ಎಲ್ಲೋ ಒಂದೊಂದು ಚೂರು ಓಡ್ತಾ ಇರ್ತದೆ.
ಹ್ಞೂ
ಅದು ಮೂರು ದಿನ ಎಷ್ಟು ಓಡ್ತದೋ ಅಷ್ಟೇ ಅದು ದುಡ್ಡು ಬರೋದು.
ಹ್ಞೂ ಹ್ಞೂ
ಒಂದು ಐದು ಡಾಲರೋ, ನಾಲ್ಕು ಡಾಲರೋ, ಎಂಟು ಡಾಲರೋ ಎಷ್ಟೋ ಈ ಥರ ಬರ್ತವೆ.
ನಮ್ಮವೇನು ಹಂಡ್ರೆಡ್ ಕೆ ಓಡ್ತಾ ಇದಾವ, ಇಲ್ಲ ಫೈವ್ ಹಂಡ್ರೆಡ್ ಕೆ ಓಡ್ತಾ ಇದಾವ, ಇಲ್ಲ ಮಿಲಿಯನ್ ಹೋಯ್ತಾ ಇದಾವ.
ಹ್ಞೂ
ಎರಡೂವರೆ ಲಕ್ಷ ಅತಿ ಹೈಯೆಸ್ಟು ಅಂದರೆ ಎರಡೂವರೆ ಲಕ್ಷ ಏನೋ ಹೋಗೋದೆ.
ಹೋಗಿ ಮಾಡು.
ಎರಡೂವರೆ ಲಕ್ಷ ಹೋಗಿರೋದೇ ಹೈಯೆಸ್ಟು ನಮ್ಮದು. ಯಾವ ಒಂದು ಐದು ಲಕ್ಷನೂ ಒಂದು ಹೋಗಿಲ್ಲ. ಅದು ಎಂಥ ವಿಡಿಯೋ ಮಾಡಾಕಿದ್ರು, ಯಾವ ಚಿಕನ್ದು ಹಾಕಿದ್ರು ಹೋಗಿಲ್ಲ, ಮಟನ್ದು ಹಾಕಿದ್ರು ಹೋಗಿಲ್ಲ, ಮನೆ ಹಾಕಿದ್ರು ಹೋಗಿಲ್ಲ. ಒಟ್ಟು ಈ ಮನೆಯ ಮಾರ್ಬಿಟ್ಟಿವಿ, ಮಾರ್ಬಿಟ್ಟಾಯ್ತು. ಬಟ್ ಎಷ್ಟಕ್ಕೆ ಏನಕ್ಕೆ ಅಂತ ನೆಕ್ಸ್ಟು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏಕೆಂದರೆ ಅದು ತುಂಬ ಎಲ್ಲನೇ ಹೇಳ್ಬೇಕು, ಏನೇನೆಲ್ಲ ಒಂದು ಸ ಇದು ಮಾಡಿ ಆ ಮನೆ ಒಂದು ಕಾರ್ಯರೂಪಕ್ಕೆ ಬರ್ತೈತೆ ಅಂತ ನೋಡಮ್ಮ. Thank you. ಈ ವಿಡಿಯೋ ಇಲ್ಲಿಗೆ ಏನೂ ಇಲ್ಲ, ಏನು ಹೇಳಲೇ ಇಲ್ಲ, ಹಂಗೆ ಮುಗಿಸ್ಬಿಡ್ತಾನೆ ಅನ್ಕೋಬೋದು. ಏನಾರ ಹೇಳ್ಬೇಕು, ಕೆಲಸಗಳು ಇವತ್ತು ಕೆಲ್ಸಕ್ಕೆ ಬರ್ತಾರೆ. ಇದ್ರ ಕೆಲಸ, ಟೈಲ್ಸ್ ಕೆಲಸ ಸುಮಾರು ಆಲೇ ಇವತ್ತಿಗೆ ಹದಿನೈದು ದಿನ, ನಾಳೆಗೇನೋ ಇವತ್ತಿಗೆ ಹದಿನೈದು ಇವತ್ತಿಗೆ ಹದಿನೈದು ದಿನ, ಒಂದು ಐದು ದಿನದಲ್ಲಿ ಆಗ್ಬೇಕಾದ ಕೆಲಸ ಹದಿನೈದು ದಿನ ಆದರೂ ಆಗಿಲ್ಲ. ಹಿಂಗೆ ಮನೆ ಕೆಲಸಗಳು ಎಳ್ಕಂಡು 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 ಹೋಯ್ತಾ ಇರ್ತವೆ. ಅದೇನೋ ಗೊತ್ತಿಲ್ಲ. ಒಂದು ನಾವು ಇನ್ನೇನೋ ಒಂದು ಈ ಡೇಟು ಗೀಟು ಹಾಕಿಸ್ಬಿಟ್ಟಿರೋರು, ಅದಕ್ಕೆ ಅರ್ಗುರ್ತಿ ಕೆಲಸ ಇದ್ರು ಒಂಚೂರು ನೇರಾಗತಿ ಮಾಡಿರಲ್ಲ, ಜೈ ಅನ್ಸ್ಬಿಡ್ತಾರೆ ಗುರುಪ್ರವೇಶ. ಡೇಟ್ ಹಾಕ್ಸು, ಈ ಈ ಥರ ಕೆಲಸಗಳಾದಾಗ ಡೇಟ್ ಹಾಕ್ಸ್ಬಿಟ್ಟು ಏನೂ ಮಾಡೋಕ್ಕಾಗಿಲ್ಲ. ಅಂಥ ಡೇಟ್ಗೆ ಅವರೆಲ್ಲ ಬಂದು ಕೆಲಸ ಮಾಡಲಿಲ್ಲ, ಹಿಂಗೆ ಲೇಟಾಗೋಯ್ತು ಅಂತಂದ್ರೆ ಏನು ಮಾಡೋಕ್ಕಾದಾಗ. ಅದಕ್ಕೋಸ್ಕರ ಕೆಲವರು ಮನೆ ಒಂದು ಹಂತ ಬರೋವರೆಗೂ ಡೇಟ್ ಹಾಕ್ಸೋಕೆ ಹೋಯ್ಕಿಲ್ಲ. ಕೆಲವರು ಡೇಟ್ ಹಾಕ್ಸ್ಬಿಡ್ತಾರೆ, ಹೆಂಗೆ ಎಳ್ಕ ಬಂದು ಹೆಂಗಾರ ಎತ್ತಿಂದಾರ ಏನಾರ ಮಾಡಿ ಒಂದು ಸ್ವಲ್ಪ ನೇರಗತಿ ಮಾಡಿ ಜೈ ಅಂತ ಗೃಹ ಪ್ರವೇಶ ಮಾಡ್ತಾರೆ. ಇನ್ನು ಕೆಲಸ ಬೇಕಾದಷ್ಟು ಕೆಲಸ ಬಿದ್ದವೆ, ನೋಡಬೇಕು. ಅವೆಲ್ಲನೇ ಆದಷ್ಟು ಬೇಗ ಅವರೆಲ್ಲನೇ ಹಿಡ್ದು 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 ಮಾಡಿಸ್ಬೇಕು. ಮೇಯ್ನು ಜಾಸ್ತಿ ಈಗ ಮೇಯ್ನ್ ಕೆಲಸ ಇರೋದು ಇನ್ನೊಂದೇ ಇದ್ರದ್ದು ಕಿಟಕಿ ಬಾಗಿಲು ಚಟಪಟಿ, ಅವು ಅದೊಂದು ಕೆಲಸ ಆದರೆ ಒಂದು ಸ್ವಲ್ಪ ಒಂದು ಹಂತಕ್ಕೆ ಬರುತ್ತೆ. ಆಮೇಕೇನಿಲ್ಲ, ಎಲೆಕ್ಟ್ರಿಕ್ಕು ಕಾಸು ಕೊಟ್ರೆ ಒಂದೇ ದಿನಕ್ಕೆ ತಗೊಬರ್ಬೋದು, ಪ್ಲಂಬಿಂಗು ಕಾಸು ಕೊಟ್ರೆ ಒಂದೇ ದಿನಕ್ಕೆ ತರ್ಬೋದು, ಅವ್ರು ಹಿಡ್ದು ಕೆಲಸ ಮಾಡಿಸ್ಬಿಡ್ಬೋದು. ಮೇಯ್ನು ಈಗ ಚಟಾಪಟಿ ಅವು ಮರ ತಂದು ಅವು ರೆಡಿ ಮಾಡಿಸಿ ಅವು ಫಿಟ್ ಮಾಡಿಸಿ, ಆಮೇಕೆ ಅದು ಬಣ್ಣ, ಆಮೇಕೆ ಪ್ಲಂಬಿಂಗು, ಆಮೇಕೆ ಎಲೆಕ್ಟ್ರಿಕ್ಕು, ಇನ್ನೂ ಬೇಕಾದಷ್ಟು ಕೆಲಸ ಬಿದ್ದವೆ. ನೋಡಮ್ಮ ಅದು ಯಾವಾಗ
ನಿಧಾನಕ್ಕೆ ಮಾಡ್ತೀನಿ ಅಂದ್ರೆ ಒಂದು ಆರು ತಿಂಗಳು ಬೇಕಲ್ವಾ?
ಹಾಂ
ನಿಧಾನಕ್ಕೆ ಮಾಡ್ತೀನಿ.
ನಿಧಾನಕ್ಕೆ, ಹ್ಞೂ ನಿಧಾನಕ್ಕೆ ಮಾಡ್ತೀನಿ ಅಂತಂದರೆ ಆರು ತಿಂಗಳು ಆಯ್ತದೆ, ಆರು ವರ್ಷನೂ ಬೇಕಾಯ್ತದೆ.
ಹ್ಞೂ ಆರು ತಿಂಗಳು. ಬಿರ್ಬಿರ್ನೆ ಮಾಡ್ತೀನಿ ಅಂದರೆ ಎರಡು ತಿಂಗಳಿಗೆಲ್ಲ ಮುಗಿಸ್ಬೋದು ಲೆಕ್ಕಾಚಾರದಲ್ಲಿ.
ಹಾಂ ಲೆಕ್ಕಾಚಾರದಲ್ಲಿ ಎಷ್ಟು ಖರ್ಚಾಗಿದ್ದದು ಈಗ ಮನೆಗೆ?
ಎರಡು ತಿಂಗ್ಳಿಗೆ ಮುಗಿಸ್ಬೋದಲ್ವೇನೋ? ನೀನೇ ಅದೆಷ್ಟೋ ಹೇಳ್ದಲ್ಲ, ನನಗೆ ಯಾಕೆ ಇಲ್ಲ, ಮರ್ತೋತೀನಿ ನಾನು.
ಜ್ಞಾಪಕನೇ ಏನಿಲ್ವಾ?
ಹ್ಞೂ ನೀನು ಅದೆಷ್ಟೋ ಹೇಳ್ದೆ ಮರ್ತೋಯ್ತು.
ಅಂದಾಜು ಎಷ್ಟಾಗಿದ್ದದು? ಹಾಂ ಅದು ಮರ್ತಾಯ್ತಂತೆ.
ಹ್ಞೂ ಹ್ಞೂ ಮರ್ತೋಯ್ತು.
ಎಷ್ಟು ಖರ್ಚು ಮಾಡೀನಿ ನಾನು, ಎಷ್ಟು ಖರ್ಚು ಮಾಡ್ತಾನೆ ಅನ್ನೋದು ಗೊತ್ತಿಲ್ಲ. ಏ ಮಾಡು ಅಂತಳೆ ಅಷ್ಟೇ.
ಇನ್ನೇನಂದರು ಇನ್ನೇನಂದರು ಇನ್ನೇನಂದರು
ಎಷ್ಟಾಗಿರ್ಬೋದು? ಹಾಂ ಹಾಂ
ಸಾ ಸಾಲ ನನಗೆ ಹೇಳಿದ್ಯಂಗಂತವ.
ಯಾರ್ಯಾರ ತಾವು ಸಾಲ ಮಾಡಿದ್ದಾನು? ಓ, ಸಾಲ ಮಾಡಿರೋದು ಗೊತ್ತಿಲ್ವಂತೆ.
ನೀನು ಹೇಳೇ ಇಲ್ಲ ನೀನು ಸಾಲ ಮಾಡೋದಂತ ಈಗ ಗೊತ್ತಂಗೆ ಅಂದ್ರೆ.
ಹಾಂ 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 ಸಾಲ ಮಾಡಿರೋದು ಗೊತ್ತಿಲ್ವಾ?
ಹಾ. ಹ್ಞೂ ಹ್ಞೂ ಸಾಮಾನ್ ತರ್ತಾರ ನೀವು ಮಾಡ್ತಾರ ನೀವು.
ಹಾಂ, ದುಡ್ಡು ಎಲ್ಲಿಂದ ಬರ್ತದದು ದುಡ್ಡು? ಆಯಿತು ಮನೆ ಕಟ್ಟಕ್ಕೆ?
ನನಗೇನು ಗೊತ್ತು, ಹೇಳ್ದ ನೀನು ಇಂಥ ಸಾಲ ಮಾಡಿದೆ ಅಂತ.
ಅದು ಗೊತ್ತಿಲ್ಲ, ನನಗೇನು ಗೊತ್ತೋ ಅದು ಗೊತ್ತಿಲ್ಲ. ಹಾಂ
ನೀನೇನು ಇಷ್ಟು ಖರ್ಚು ಮಾಡಿದೆ ಅಂತ ಹೇಳ್ದ, ನನಗೆ ಬಂದಿಲ್ಲಕ್ಕವ.
ಹಾಂ, ಈಗ ಹೇಳಿದ್ರೆ ಖರ್ಚು ಸಾಲ ಎಲ್ಲ ತೀರ್ಸಿಯಾ?
ಹ್ಞೂ ನಾನೇ ತಿರ್ಸನೆ ಹೊಟ್ಟೆಲಿ ಕೂತಿರೋಳು ನಾನು.
ನೀನು ಯಾಕೆ ತೀರ್ಸಿ? ಹಾಂ, ಇದು ಏನು ಕೆಲಸಕ್ಕೆ ಹೋಗ್ಬೇಕಾ ನೀನು?
ಹ್ಞೂ ಯಾರು? ಹ್ಞೂ, ಇನ್ನು ಮನೇಲಿ ಏನು ಮಾಡೋದು ನಾನು?
ಹಾಂ
ಕೆಲಸ ಎಲ್ಲ ಮನೇಲಿ ಯಾವ್ದಾರು ಒಂದು ಕೆಲಸನೂ ಮಾಡ್ಬೋದು.
ಹಾಂ ಹಾಂ, ಯಾವ ಕೆಲ್ಸಕ್ಕೆ ಹೋದಿ?
ಹ್ಞೂ ಯಾವ ಕೆಲ್ಸಕ್ಕೆ ಹೋದರು?
ಹಾಂ, ಯಾವ ಕೆಲಸ? ಸಾಫ್ಟ್ವೇರ್ ಕೆಲ್ಸಕ್ಕೆ ಹೋದಿಯಾ?
ಓ, ಸಾಫ್ಟ್ವೇರ್ ಕೆಲಸ ಏನು ಓದ್ದಾಬಾಕಿನಲ್ಲ ನಾನು, ಅದಕ್ಕೆ ಸಾಫ್ಟ್ವೇರ್ ಕೆಲ್ಸಕ್ಕೆ ಹೋಗ.
ಇಂಜಿನಿಯರ್? ಇನ್ಯಾವ ಕೆಲ್ಸಕ್ಕೆ ಹೋದಿ? ಇನ್ನೇ ಇನ್ಯಾವ ಕೆಲ್ಸಕ್ಕೆ ಹೋದೆ?
ಹ್ಞೂ
ಹಾಂ,
ಹೇಳೋದು ನೋಡು.
ಅದೇ ಇನ್ಯಾವ ಕೆಲ್ಸಕ್ಕೆ ಹೋದಿಲ್ಲ? ಯಾವ ಕೆಲಸ ಕಲ್ತಿದ್ದೀಯ ಆಯಿತು?
ಹ್ಞೂ
ಹಾಂ, ಒಟ್ನಲ್ಲಿ ಎಲ್ಲ ಅಲ್ಲೇ ನಿಂತಿದ್ದು ಬರೋದು.
ಹ್ಞೂ
ಸಂಬಳ ಮೂರು ಸಾವಿರ ಕೊಟ್ಟಾರು, ನಾಲ್ಕು ಸಾವಿರ ಕೊಟ್ಟಾರು, ಅದೇ ಕೆಲಸ ತಗೋ ಎಲ್ಲರ ಯಾವುದೋ ಒಟ್ನಲ್ಲಿ ಕೆಲಸ.
ಎಲ್ಲಿ ನಿಂತಿದ್ದು ಬಂದರು? ಹ್ಞೂ ಹ್ಞೂ ಮನೇಲೇ ಮಾಡೋಂಥ ಕೆಲಸ ಕಲ್ತ್ಕೋಬೇಕು.
ಹಾಂ, ಮನೇಲೆ ಮೊದಲು ಸಾಂಬಾರು ಮಾಡೋದ್ ಕಲಿ. ನಾಲ್ಕು ನಾಲ್ಕು ದಿನದ ಸಾಂಬಾರು ಮಾಡುತ್ತಿದ್ದೆ. ನಾಲ್ಕು ದಿನದ ಸಾಂಬಾರಿಗೆ ಅಕ್ಕಿ ಹಾಕ್ತಿದ್ದೆ ಐದನೇ ದಿನಕ್ಕೆ.
ಅಯ್ಯೋ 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 ರೇ, ಯಾವಾಗ ಮಾಡಿದೆ?
ನೀರು ಉಯ್ಯೋದು, ನೀರು ಉಯ್ಯೋದು, ಅಕ್ಕಿ ಹಾಕೋದು. ಅದೇ ತಂಗಳ ಸಾರಿಗೆ ನೀರು ಉಯ್ಯೋದು, ಎಟಗ್ನಿಲ್ಲ ಅಂತ ಅಕ್ಕಿ ಹಾಕೋದು. ಆ ಗೊಜ್ಜು ತಗೊಂಡೋಗಿ ನಾಲ್ಕು ದಿನ ಪಿಡ್ಜಲ್ ಮಡ್ಗೋದು.
ಯಾವಾಗ ತಗೊಂಡೋಗಿ?
ಯಾವುದೇ ಆಗಲಿ,
ಯಾ ಟಮಟ ಗೊಜ್ಜೆ ತಾನೇ, ಇನ್ನೇನು?
ಟೊಮೊಟೊನೇ ಆಗಿರ್ಬೋದು, ಪುಳಿಯೋಗರೆನೇ ಆಗಿರ್ಬೋದು.
ಅದು ಆಳಿಗೆ ಮಾತ್ರ ಉಳ್ಕೊತದೆ. ನಾನು ಮನ್ಯಾಗ ಮಾಡ್ಕೊಂಡ್ರೆ ಇನ್ನು ಇಷ್ಟೇ ಉಳ್ಕೊಳ್ಳೋದು, ಒಬ್ರಿಗಿಲ್ಲ ಇಬ್ರಿಗಾಯ್ತದೆ.
ಹಾಂ ಹಾಂ ಹಾಂ, ಫಸ್ಟು ಅವನ್ನೇ ಅಟ್ಟ ಕಲ್ತ್ಕೊ, ಆಮ್ಯಾಗ ಕೆಲ್ಸಕ್ಕೆ ಹೋಗಿ ದಬಾಕುವೆ ನೀನು.
ಹ್ಞೂ ಅಷ್ಟೇಯ. ಹ್ಞೂ ಹ್ಞೂ
ನೀನು ಕೆಲ್ಸಕ್ಕೆ ಹೋಗಿ ದಬಾಕದ್ ನಾನು ಕಾರಣ.
ಹ್ಞೂ ಹ್ಞೂ
ಅದೇನೋ ನಾ ಈ ಹಿಂದೆ ಗಾದೆ ಹೇಳ್ತಿರೋ ನಮ್ಮ ಅಪ್ಪ ಅವ್ವ ಬೈತಿದ್ರು ನಮಗೆ, ಅದೇನೋ ಈ ಮುಸುಡಿ ಒತ್ತದು ಅದೇನೋ ಆಗದ್ ಕಾರಣ ಹಂಗೆ ಹಿಂಗೆ ಅಂತ ಮಾತೆತ್ತಿದ್ರೆ ಮಾತೆತ್ತಿದ್ರೆ ನಮ್ಮ ಮಟ್ಟಿಯವ್ರು ಬೈತಿದ್ದೆ, ಅಯ್ಯೋ ಇವು ಉದ್ಧಾರ ಆಗದ್ ನನ್ನ ಕಾರಣ, ಉದ್ಧಾರ ಆಗದ್ ನನ್ನ ಕಾರಣ ಅಂತ ಮಾತೆತ್ತಿದ್ರೆ ಅದನ್ನೇ ಬೈತಿದ್ದು ನಮ್ಮ ಮನೇಲಿ ಯಾವಾಗಲೂ ನಮಗೆ ಅವಾಗ ಹಿಂದೆ.
ಹ್ಞೂ.